ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಬೆಳಗ್ಗೆ ಎದ್ದು ಏನು ತಿಂಡಿಗೆ ರೆಡಿ ಮಾಡಿಲ್ಲ ಅಂತ ಅಂದಾಗ ಪಟ ಪಟ ಅಂತ ಇದೊಂದು ದೋಸೆ ಮಾಡಿಕೊಡಿ. ಬಾಯಲ್ಲಿಟ್ಟರೆ ಹಂಗೆ ಅದೇ ಕರಗಿ ಕರಗಿ ಹೋಗುತ್ತೆ. ಅಷ್ಟು ಸಾಫ್ಟಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ನಾನು ಅಕ್ಕಿ ಬಳಸಿಲ್ಲ. ಅಕ್ಕಿ ನೆನೆಸದೆ ನಾನು ಅಕ್ಕಿ ನೆನೆಸದೆ ಅಕ್ಕಿ ಬಳಸದೆ ಮಾಡಿರೋಂಥ ಸಾಫ್ಟ್ ದೋಸೆ ಅಂತ ಹೇಳ್ತೀನಿ. ನಾನು ಇದನ್ನು ಹೇಗೆ ಮಾಡಿದೆ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ, ನಿಮಗೂ ಇಷ್ಟ ಆಗುತ್ತೆ. ಇದಕ್ಕೆ ಎಣ್ಗಾಯಿ ಇತ್ತು ಅಂದರೆ ಅಬ್ಬಬ್ಬ ಏನು ರುಚಿ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಸೂಪರ್ ರೆಸಿಪಿ. ಮೊದಲಿಗೆ ಇಲ್ಲಿ ನಾನು ಒಂದು ಬಟ್ಲು ಬಾಂಬೆ ರವೆ ತೊಗೊಂಡಿದ್ದೀನಿ. ರವೆಯಲ್ಲಿ ಮಾಡಿದಂಥ ದೋಸೆ, ಬಾಯಲ್ಲಿಟ್ಟರೆ ಕರ್ಗೋಗೋ ಅಂಥ ದೋಸೆ. ಇಲ್ಲಿ ನಾನು ಒಂದು ಬಟ್ಲು ರವೆ ತೊಗೊಂಡಿದ್ದೀನಿ, ಒಂದು ಬಟ್ಲು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಬಟ್ಲು ರವೆಗೆ ಒಂದು ಬಟ್ಲು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ನೋಡಿ ಅವಲಕ್ಕಿನ ಚೆನ್ನಾಗಿ ತೊಳೆದು ನಾನು ನೆನೆಸಿಟ್ಕೊಂಡಿದ್ದೆ ಒಂದು 10 ನಿಮಿಷ. ಪೇಪರ್ ಅವಲಕ್ಕಿನ ನಾನು ಹಾಕ್ಕೊಂಡಿದ್ದು, ಗಟ್ಟಿ ಅವಲಕ್ಕಿ ಇತ್ತು ಅಂದರೆ ಅದು ಕೂಡ ಹಾಕ್ಕೋಬೋದು. ಅವಲಕ್ಕಿ, ತೆಂಗಿನಕಾಯಿ, ರವೆ ಇಷ್ಟೇ ಇದಕ್ಕೆ ಬೇಕಾಗಿರೋ ದೋಸೆಗೆ. ಎಷ್ಟು ಸಾಫ್ಟಾಗಿತ್ತು ಅಂದರೆ ಸೂಪರ್ ಸಾಫ್ಟು ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಾಗಿತ್ತು ದೋಸೆ. ಇದನ್ನ ಚೆನ್ನಾಗಿ ನಾನು ಒಂದು 10 ನಿಮಿಷ ನೆನೆಸ್ಕೊಂಡ್ರೆ ಸಾಕು, ಜಾಸ್ತಿ ನೆನೆಸೋದು ಬೇಡ. ತಕ್ಷಣಕ್ಕೆ ಏನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ಮಾಡಿಲ್ಲಪ್ಪ ಅಂತ ಅಂದಾಗ ಇದನ್ನು ಖಂಡಿತ ನೀವು ಒಂದು ಸಲ ಟ್ರೈ ಮಾಡಿ. ಇದನ್ನು ನಾನು ಒಂದು ಮಿಕ್ಸಿ ಬಟ್ಲು ತೊಗೊಂಡು ಅದನ್ನ ನಾನೇನು ನೆನೆಸಿಟ್ಕೊಂಡಿದ್ದಲ್ಲ ಆ ನೀರು ಸಮೇತನೇ ನೈಸುಗೆ ರುಬ್ಕೋತೀನಿ. ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಳಿ. ಇದಕ್ಕೆ ನಾನು ಯಾವುದೇ ರೀತಿ ಅಕ್ಕಿ ಬಳಸಿಲ್ಲ. ಬೇಕು ನಮಗೆ ಕ್ರಿಸ್ಪಿಯಾಗಬೇಕು ಅಂತಂದರೆ ಇಷ್ಟ ಅಕ್ಕಿ ಹಾಕ್ಬೋದು, ನಾನು ಅಕ್ಕಿ ಹಾಕ್ತೇನೆ. ಮೊಸರು ಒಂದು ಬಟ್ಲು ಮನೇಲೇ ಮಾಡಿದಂಥ ಎಪ್ಪಾಕ್ದಂಥ ಮೊಸರು, ತೆಂಗಿನಕಾಯಿ, ರವೆ ನೋಡಿ ಇಷ್ಟು ನೈಸಿಗೆ ರುಬ್ಕೋಬೇಕಾಗುತ್ತೆ. ನಮಗೆ ಎಷ್ಟು ದೋಸೆ ಹಿಟ್ಟು ಅದಕ್ಕೆ ಬೇಕೋ ಅಷ್ಟು ದೋಸೆ ಹಿಟ್ಟು ಅದಕ್ಕೆ ನಾವು ರುಬ್ಕೋಬೇಕಾಗುತ್ತೆ. ನಾನು ನೈಸಿಗೆ 2 ಸಲ ನಾನು ರುಬ್ಕೊಂಡಿದ್ದೀನಿ. ಇಷ್ಟು ಸೇಮ್ ದೋಸೆ ಹಿಟ್ಟು ಯಾವ ರೀತಿ ಇರುತ್ತೋ ಅದೇ ಟೇಸ್ಟ್ ಇರುತ್ತೆ. ಇದಕ್ಕೆ ನಾವು ರವೆ ಹಾಕಿದ್ದೀವಿ ಅಂತ ಯಾರೂ ಕಂಡುಹಿಡಿಯಲ್ಲ, ನಾವೇ ಹೇಳ್ಬೇಕಾಗುತ್ತೆ. ಸ್ವಲ್ಪ ನಿಮಗೆ ಬೇಕು ಅಂದರೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕಿದ್ರೆ ಕ್ರಿಸ್ಪಿ ಆಗುತ್ತೆ. ನಾನು ಅಕ್ಕಿ ಹಿಟ್ಟು ಹಾಕಿಲ್ಲ. ಇನ್ನೂ ಸ್ವಲ್ಪ ಮೊಸರು ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಬಿಟ್ಟು ನೈಸಿಗೆ ಗ್ರೈಂಡ್ ಮಾಡ್ಕೊತೀನಿ. ಒಂದು 15ರಿಂದ 20 ದೋಸೆ ಆಗಿತ್ತು ಈ ಹಿಟ್ಟಲ್ಲಿ ನಾನು ಮಾಡಿದಂಥ 1 ಕಪ್ಪು ರವೆ, ತೆಂಗಿನಕಾಯಿ, ಅವಲಕ್ಕಿ, ಮೊಸರು ಇಷ್ಟರಲ್ಲೇ ಮಾಡಿದಂಥ ಬೆಳಗಿನ ಬ್ರೇಕ್ಫಾಸ್ಟು ತುಂಬ ಚೆನ್ನಾಗಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಆ ಮೊಸರು ಹಾಕಿರ್ತೀವಲ್ಲ, ಆ ಹುಳಿ ಹುಳಿ ಅಂಶ ತುಂಬ ಚೆನ್ನಾಗಾಗಿತ್ತು. ಹಾಗಾಗಿ ವಿಡಿಯೋನ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಗಡಿಬಿಡಿಲಿ ಏನೂ ನಾಷ್ಟಕ್ಕಿಲ್ಲ ಅಂತಂದಾಗ ಖಂಡಿತವಾಗ್ಲೂ ಈ ದೋಸೆನ ನೀವು ಟ್ರೈ ಮಾಡಲೇಬೇಕಾಗುತ್ತೆ. ಅಷ್ಟು ಚೆನ್ನಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ ಈ ದೋಸೆ. ಒಂದು 10 ನಿಮಿಷ ಇಟ್ಟರೆ ಸಾಕು. ಇದಕ್ಕೇನು ಜಾಸ್ತಿ ನಾವು ನೆನೆಸ್ಬೇಕು ಅನ್ನೋದಿಲ್ಲ, ಯಾಕಂದರೆ ಮೊಸರೆಲ್ಲ ಹಾಕಿರೋದ್ರಿಂದ ಹುಳಿ ಇರುತ್ತೆ. ಇದಕ್ಕೆ ನಾನು ಉಪ್ಪು ಹಾಕ್ಬಿಟ್ಟು ಒಂದು 10ರಿಂದ 15 ನಿಮಿಷ ಅದು ನಾನು ಹಂಗೆ ಇಟ್ಬಿಡ್ತೀನಿ. ಯಾಕಂದರೆ ಅಷ್ಟು ನಾವು ಬೇರೆ ಕೆಲಸ ಮಾಡ್ಕೋಬೋದಲ್ಲ. ಇದು ತಕ್ಷಣಕ್ಕೆ ಬೇಕಾದ್ರೆ ನಾವು ಇದು ಮಿಕ್ಸ್ ಮಾಡಿ ಡೈರೆಕ್ಟಾಗಿ ನಾವು ಹಂಚ್ ಮೇಲೆ ಹಾಕ್ಬೋದು. ಬೇರೆ ಕೆಲಸ ಇತ್ತು ಅಂದರೆ ಉಪ್ಪು ಹಾಕ್ಬಿಟ್ಟು ಒಂದು 5ರಿಂದ 10 ನಿಮಿಷ ಹಾಗೆ ಕೂಡ ಮುಚ್ಚಿ ಇಡ್ಬೋದು. ಇಷ್ಟು ಹದ ಇದ್ದರೆ ಸಾಕು. ಸೇಮ್ ದೋಸೆ ಯಾವ ರೀತಿ ಇರುತ್ತೋ ಅದೇ ಟೇಸ್ಟು, ಅದೇ ರುಚಿ. ಇನ್ನು ದೋಸೆಗಿಂತ ಇದು ಸಾಫ್ಟಾಗಿರುತ್ತೆ. ರವೆ ಹಾಕಿರ್ತೀವಲ್ವ, ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ತುಂಬಾ ಸಾಫ್ಟಾಗಿರುತ್ತೆ, ತಿಂತಾಯಿದ್ರೆ ಹಂಗೆ ಹೋಗ್ತಾ ಇರುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ. ನೋಡಿ, ನಾನು ಸ್ವಲ್ಪ ಮಿಕ್ಸ್ ಮಾಡಿ ನಾನು ಮತ್ತೆ ಡೈರೆಕ್ಟಾಗೇ ಹಂಚ್ ಮೇಲೆ ಹಾಕ್ತೀನಿ. ಆ ರವೆ ಅಲ್ವಾ, ನೆನೆದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ, ಹಾಗಾಗಿ ನಾನು ಸ್ವಲ್ಪ ನೀರಂಗೆ ಹಾಕ್ಕೊಂಡಿದ್ದು. ಈ ಕಡೆ ಹಂಚನ್ನ ಬಿಸಿಗೆ ಇಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕಾಗುತ್ತೆ. ಜಾಸ್ತಿ ಎಣ್ಣೆ ಹಾಕೋದು ನಾನ್ ಸ್ಟಿಕ್ ಅಲ್ವಾ, ಅದಾಗದೇ ಎದ್ಬಿಡುತ್ತೆ. ಒಂದೊಂದೇ ಸೌಟು ನಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ, ಯಾಕಂದ್ರೆ ತುಂಬ ತೆಳ್ಳಗೆ ಹಾಕೋದು ಬೇಡ. ಇದು ಎಷ್ಟು ದಪ್ಪ ಇರುತ್ತೋ ಅಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಚೆನ್ನಾಗಿ ಎಷ್ಟು ಹೂವು ಥರ ಇತ್ತು ಈ ದೋಸೆ. ಇದಕ್ಕೆ ಸ್ವಲ್ಪ ಮೇಲಿಂದ ತುಪ್ಪ ಹಾಕ್ಕೊಂಡು ನಿಧಾನಕ್ಕೆ ತೆಗಿಬೇಕಾಗುತ್ತೆ, ಯಾಕಂದರೆ ದೋಸೆ ಅಂದರೆ ಸ್ವಲ್ಪ ಕಿತ್ತೋಗ್ಬಿಡುತ್ತೆ ರವೆ ಹಾಕಿರೋದ್ರಿಂದ. ನೋಡಿ ಕಲ್ಲರ್ ನೋಡಿ, ಅವಲಕ್ಕಿ ಹಾಕಿರ್ತೀವಲ್ವ, ಆ ಕಲರ್ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತಿಂತಾಯಿದ್ರೆ ಎಷ್ಟು ತಿಂತಾಯಿದ್ವೋ ಗೊತ್ತೇ ಆಗಲಿಲ್ಲ. ಒಟ್ಟಿನಲ್ಲಿ ಮಾತ್ರ ಸಾಫ್ಟಾಗಿತ್ತು. ದಿಢೀರಾಗಿ ಮಾಡೋ ಅಂಥ ರವೆಯಿಂದ ಮಾಡಿದಂಥ ದೋಸೆ ತುಂಬ ಚೆನ್ನಾಗಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ, ಮನೇಲಿ ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಮಾಡಿಕೊಡಿ, ಮಕ್ಕಳು ಇಷ್ಟಪಟ್ಟು ತಿಂದು ಖಾಲಿ ಮಾಡ್ಕೊಬರ್ತಾರೆ. ನಾನು ಇದನ್ನು ಹಂಗೇನೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಮಾಡಿದ್ದೆ. ಆದಷ್ಟು ದಪ್ಪ ಹಾಕ್ಕೊಂಡ್ರೆ ಈ ದೋಸೆ ತುಂಬ ಚೆನ್ನಾಗಿರುತ್ತೆ. ತೆಳ್ಳಗೆ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಹಂಚಲ್ಲಿ ಅಂಟ್ಕೊಬಿಡುತ್ತೆ, ಹಂಚಲ್ಲಿ ಅಂಟ್ಕೋಬಾರ್ದು. ಇದು ನಾವು ಅವಲಕ್ಕಿಯಲ್ಲಿ ಹಾಕಿರೋದ್ರಿಂದ ಕ್ರಿಸ್ಪಿಯಾಗಿ ಸಾಫ್ಟಾಗಿರುತ್ತೆ, ಕ್ರಿಸ್ಪಿಯಾಗಿರಲ್ಲ, ತುಂಬ ಸಾಫ್ಟಾಗಿರುತ್ತೆ. ಇದಕ್ಕೆ ನಾವು ಯಾವುದೇ ರೀತಿ ಅಕ್ಕಿ ಕೂಡ ಬಳಸಿಲ್ಲ, ಅಕ್ಕಿ ಹಿಟ್ಟು ಕೂಡ ಬಳಸಿಲ್ಲ. ಯಾರೂ ನಂಬೋದಿಲ್ಲ, ಅಕ್ಕಿ ಹಿಟ್ಟು ಹಾಕ್ದೆ ನಾವು ದೋಸೆ ಮಾಡಿದ್ದೀವಿ ಅಂದರೆ ಗೊತ್ತೇ ಆಗೋದಿಲ್ಲ ಅಲ್ವಾ. ತುಂಬ ಸಾಫ್ಟಾಗಿ ಚೆನ್ನಾಗಾಗಿತ್ತು. ನೋಡ್ರಲ್ಲ ಫ್ರೆಂಡ್ಸ್, ನಾನು ಹೇಗೆ ಸಾಫ್ಟಾಗಿ ದೋಸೆ ಮಾಡಿದ್ದೀನಿ, ಅಕ್ಕಿ ಬಳಸ್ದೆ ಅಂತ ವಿಡಿಯೋ ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ಎಷ್ಟು ಸಾಫ್ಟಾಗಿತ್ತು ನೋಡಿ, ತಿಂತಾಯಿದ್ರೆ ತಿಂತಾನೆ ಇರಬೇಕು ಅನಿಸುತ್ತೆ. ನೋಡಿದ್ರಲ್ಲ ನಾನು ಈ ರೆಸಿಪಿನ ಹೇಗೆ ಮಾಡಿದೆ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ಇದಕ್ಕೆ ಎಣ್ಗಾಯಿ ಹಾಕೊಂಡು ತಿಂತಾಯಿದ್ರೆ ಸೂಪರೋ ಸೂಪರು. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ರೀತಿ ಸಿಂಪಲ್ ಆಗಿರೋ ವೀಡಿಯೋ ತೊಗೊಂಡು ಬರ್ತೀನಿ. ನನ್ನ ವೀಡಿಯೋಸಲ್ಲಿ ಎಲ್ಲ ಆದಷ್ಟು ಸಿಂಪಲ್ ಆಗಿರುವಂಥ ರೆಸಿಪಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಇದು ಎಣ್ಗಾಯಿ ರೆಸಿಪಿ ಕೂಡ ನಾನು ಶೇರ್ ಮಾಡಿದ್ದೀನಿ, ಅದನ್ನು ನೋಡಿ. ಈ ದೋಸೆ ಜೊತೆಗೆ ಈ ಎಣ್ಗಾಯಿ ಪಲ್ಯ ಸೂಪರ್ ಕಾಂಬಿನೇಷನು, ಎಲ್ರಿಗೂ ಇಷ್ಟ ಆಯಿತು. ಹೋಗಿ ಬರ್ತೀನಿ, ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.